ಮಗ, ಇವತ್ತು ಹೆಂಗೋ ಫ್ರೀ ಇದೀವಿ. ಅಲ್ಲೊಂದು ಹಳೇ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಚಿನ್ನ ಹುಡುಕಿದ್ರೆ ಸಿಗತ್ತೆ ಅಂತ ಕೆಲವೊಂದು ಜನ ಹೇಳಿದ್ದಾರೆ. ಕೈ ಸಿಕ್ಕರು ಸಿಗ್ಬೋದು, ಹೇಳಕ್ಕಾಗಲ್ಲ. ಅಲ್ಲಿಗೆ ಹೋಗೋಣ ಆಯ್ತಾ? ನಿಜ.
ಹಾ.
ಹ್ಮ್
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 ಹ್ಞೂ ಆಯ್ತು, ನಡೀರಿ.
ಮಗ, ಅಲ್ಲಿ ಯಾರ ತಕರಾರು ಇರಲ್ಲ, ಪೊಲೀಸ್ಗಳು ಇರಲ್ಲ, ಆರಾಮಾಗಿ ಹುಡುಕ್ಬೋದು ಕಣ್ರೋ.
ಅಕ್ಷರಿ, ನಿಂಗೆ ಹೆಂಗ್ ಗೊತ್ತು?
ಅಲ್ವಾ?
ಹೌದು.
ನಿಜ ಕಣ್ರೋ. ಅಲ್ಲಿ ನನಗೊಬ್ರು ತಿಳಿದಿರೋ ವ್ಯಕ್ತಿ ಹೇಳಿರೋದು, ಅಲ್ಲಿದೆ ಪಕ್ಕಾ ಇದೆ, ಹುಡುಕಿದ್ರೆ ಸಿಗತ್ತೆ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಸಿಕ್ತು, ನಿನ್ ಕೈಲಿ ಬಂತು ಅನ್ಕೋ, ನಿನ್ ಲೈಫೇ ಚೇಂಜ್ ಆಗ್ಬಿಡುತ್ತೆ.
ಆಯ್ತು, ಹುಡ್ಕೋಣ.
ನೋಡಿ, ಹುಡ್ಕೋಣ ಅಂದ್ರೆ ಹುಡ್ಕೋಣ, ಇಲ್ಲಾಂದ್ರೆ ಹೋಗೋದ್ ಬೇಡ.
ಸರಿ, ಅದನ್ನ ನೋಡೋಣ ನಡ್ರಿ. ಆಯ್ತು, ಬರ್ರಿ ಹೋಗೋಣ.
ಇವನು ಹೇಳ್ತಾನ, ನೋಡೋನು.
ಮಗ, ಇದೇ ಜಾಗ.
ಇಲ್ಲಿ ಚಿನ್ನ ಸಿಗುತ್ತಾ? ಏನ್ ಹೇಳ್ತಾ ಇದ್ದಾನ ಅವನು?
ದೋಸ್ತ, ಏನು ಗೊತ್ತಾ, ಮೊದಲು ಇಲ್ಲಿ ಹುಡ್ಕೋಣ ಆಯ್ತಾ?
ಏನೋ ಬರೀ ಮಣ್ಣು ಸಿಗ್ತಾ ಇದೆ ಇಲ್ಲಿ, ಚಿನ್ನನೇ ಯಾವ ಚಿನ್ನ ಸಿಗುತ್ತೆ ಇಲ್ಲಿ? ಕರ್ಕೊ ಬಂದಿದ್ಯಾ?
ಹುಡ್ಕು, ಸಿಗತ್ತೆ. ಹೇ, ನಿಧಾನ ನಿಧಾನ, ಅಷ್ಟೊಂದು ಅರ್ಜೆಂಟಾ? ಹಾವುಗಳಿರುತ್ತೆ, ಹುಷಾರು.
ಸಿಕ್ತ ಮಗ?
ಏನು ಸಿಗ್ಲಿಲ್ಲ.
ಹಾ, ಏ ಸಿಗತ್ತೆ, ಏನು ಹೇಳಕ್ಕಾಗಲ್ಲ, ನಿಮ್ ಕೈಯಲ್ಲೇ ಸಿಗ್ಬೋದು.
ಸುಮ್ಮನೆ ಏನ್ರಿ ಡೌ ಮಾಡಿ ನೋಡಿ ನೀವು. ನೋಡ್ರಿ ನೋಡ್ರಪ್ಪ, ನೋಡ್ರಿ ನೋಡ್ರಿ, ಎಲ್ಲಿ ಸಿಗೋದಾಯ್ತು?
ಚೈತು, ಶಿವು, ನನಗೇನಾದ್ರೂ
ಹಾ
ಹ್ಮ್
ಸಿಕ್ತಂದ್ರ ನಾನು BMW ಕಾರೇ ತಗೊಂಡ್ಬಿಡ್ತೀನಪ್ಪ.
ಹಾ, ತಗೋ ತಗೋ, ನಾನಂತೂ ಕ್ಯಾಮ್ರಾ, ದೊಡ್ಡ ಕ್ಯಾಮ್ರಾ ತಗೋತೀನಿ.
ಅಯ್ಯೋ, ನಂಗೆ ಸಾಲ ಇದ್ದಿದ್ರೆ ಸಾಕಾಗಿದೆ, ಸಾಲ ತೀರ್ಸ್ಬಿಡ್ತೀನಿ ಫಸ್ಟ್.
ಯಾಕೆ, ಸಾಲ ಎಷ್ಟಾಗಿದೆ?
20 ಲಕ್ಷ ಸಾಲ ಇದೆ ಮಗ, ತೀರಿಸ್ಲೇಬೇಕು.
ಹೌದಾ ಮಗ?
ಎಷ್ಟು ಮಾಡಿವ್ ಸಾಲ ನೀನು?
ಏನ್ ಮಾಡ್ತೀಯ, ನಮ್ಮ ಮನೆ ಬರ.
ಮಗ, ಇಲ್ಲಿ ಹುಡ್ಕೋಣ, ಸಿಕ್ಕರು ಸಿಗ್ಬೋದು.
ಏ ಇಲ್ಲ, ಹೇ ಏನೋ ಅಲ್ಲೇ ಸಿಗ್ಲಿಲ್ಲ, ಮತ್ತೆ ಇಲ್ಲಿ ಸಿಗ್.
ಸಿಗುತ್ತೆ, ಹುಡುಕಿ ಹುಡುಕಿ ಟ್ರೈ ಮಾಡಿ.
ನೋಡ್ರಪ್ಪ, ಆಯ್ತು, ಏನೋ ಹುಡ್ಕಣ.
ಹಾ, ಸಿಗುತ್ತೆ ಸಿಗುತ್ತೆ.
ದೇವ್ರೇ, ನನಗ್ ಸಿಗ್ಲಿ.
ಹೋಗಿ ಹೋಗಿ ಒಂದ್ ಮಾತ್ ಕೇಳ್ಕೊ ಬಂದಿದ್ದೀರಪ್ಪ.
ಅಯ್ಯೋ ನೋಡ್ತೀನಪ್ಪ, ನನಗೆ ಸಿಗ್ಬೇಕಪ್ಪ.
ಅಯ್ಯೋ.
ಅಯ್ಯೋ ಹೇ ಹೇ.
ಥು, ಹೋಗಪ್ಪ.
ಮಗ, ಏನಾದ್ರೂ ಸಿಕ್ತಾ?
ಹಾ? ಇಲ್ಲ.
ಹೇ, ನಾನು ನೋಡಿದೆ ಅಲ್ಲಿಂದ.
ಇಲ್ಲ, ಏನೂ ಇಲ್ಲ.
ಜೋಬಲ್ ಹಾಕಿದ್ದು ನಾನು ನೋಡಿದ್ದೀನಿ.
ಇಲ್ಲ ಇಲ್ಲ, ಏನಿಲ್ಲ.
ಮಗ, ಫ್ರೆಂಡ್ಶಿಪ್ಪಲ್ಲಿ ಹಿಂಗಿರಬಾರ್ದು.
ಏ ಇಲ್ಲೋ, ಏನೂ ಇಲ್ಲ.
ನೋಡ್ಲಾ?
ಏ ಇಲ್ಲೋ, ಕರೆನೇ ಇಲ್ಲ.
ಇಲ್ಲ, ನಾನು ನೋಡಿದೆ.
ಇಲ್ಲೋ.
ಇರೋ.
ಲೋ ಮಗ, ಸಿಕ್ತು ಕಣೋ. ಲೋ ಸಿಕ್ತು ಕಣೋ, ಚಿನ್ನ ಕಣೋ. ಅದು ಹಳೇ ಕಾಲದಿದು.
ಹೌದು ಕಣೋ.
ಈಗಿನ ಕಾಲದಲ್ಲಿ ತುಂಬಾ ಬೆಲೆ ಕಣೋ ಇದಕ್ಕೆ.
ನನ್ನ ಮೇಲೇನೆ ಅನುಮಾನ ಪಟ್ಟೆ, ಇವಾಗ ಸಿಕ್ತು ನೋಡು.
ಸಾರಿ ಮಚ್ಚ, ಸಾರಿ ಕಣ ಮಗ.
ತುಂಬಾ ಬೆಲೆ ಇವಾಗೆಲ್ಲ. ವಾವ್.
ಏ ತಾ ಇಲ್ಲಿ.
ನಂಬಲ್ಲಿ ಐತೆ.
ಏ ಆಮೇಲೆ ನೋಡುಂತ. ಏ ಕೊಡ್ರಿ.
ಮಗ, ಏಯ್, ನಮ್ಮ ಹತ್ರ ಇಲ್ಲಿ ಏನಾಗತ್ತೆ?
ನನ್ ಬರೀ ಆಮೇಲೆ ನೋಡುನು.
ನಾವೇನ್ ತಿಂದಾಕಲ್ಲ, ನಮ್ಮ ಹತ್ರ ಇದ್ರೆ ಏನಾಗತ್ತೆ? ಮಗ ಕೊಡೋ.
ಏ ನಾನು ಸಿಕ್ಕಿದ್ದು ಹೋಗೋ.
ಶಿವಾಜಿ, ಅದು ಸಿಕ್ಕಿದ್ ನಮ್ಗೆ ಅಲ್ವಾ?
ಮಗ.
ಬಿಡು.
ನಮಗ್ ಮೋಸ ಮಾಡ್ತಾ ಇದೀಯಾ? ತಪ್ಪಿದು ಶಿವಾಜಿ, ತಪ್ಪು.
ಏ ಯಾಕ್ರೋ ಕಿತ್ತಾಡ್ತಾ ಇದ್ದೀರಾ? ಏ ನಮ್ಮಲ್ಲಿ ಯಾಕ್ರೋ ಜಗಳ? ಏ ಬಿಡ ಬಿಡ ಲವ್ ಶಿವು ಬಿಡ, ನಮ್ಮಲ್ಲೇ ಜಗಳ ಬೇಡ ಬಿಡ. ಏ ಬಿಡ ಲವ್.
ಅವ್ನು ನಮಗ್ ಮೋಸ ಮಾಡ್ತಾವನೆ.
ಬಿಡೋ ಲೇ, ಯಾಕೋ ಬಿಡಿಸ್ದೆ?
ಏ ಇರೋ ಇರೋ ಶಿವು, ನಾ ಹೇಳ್ತೀನಿ.
ಏ
ಶಿವಾಜಿ ಇರು, ಶಿವಾಜಿ ಇರು, ನಿಂತ್ಕೋ.
ಏಯ್ ಬಿಡು, ಏ ಸುಮ್ನಿರು. ಏ
ಮಗ ಕೊಡೋ.
ಏ ಹೋಗೋ, ಏ ಹೋಗಲೆ.
ಅಯ್ಯೋ ಅಮ್ಮ, ನಮ್ಗೆ ಹೊಡಿತೀಯ? ಅಯ್ಯೋ ಅಯ್ಯೋ ಅಯ್ಯೋ.